ಕೊಲೆ ಆರೋಪಿ ದರ್ಶನ್ಗೆ ಜೈಲಲ್ಲಿ ರಾಜಾತಿಥ್ಯ ಪ್ರಕರಣ. ದರ್ಶನ್ ಮೇಲೆ ದಾಖಲಾದ ಎರಡು ಪ್ರಕರಣದಲ್ಲಿ ನಟ ದರ್ಶನ್ ವಿಚಾರಣೆ. ವಿಚಾರಣೆ ಮಾಡಿ ಹೇಳಿಕೆ ದಾಖಲಿಸಲಿರೋ ಪೊಲೀಸರು. ರೌಡಿ ಶೀಟರ್ಗಳ ಜೊತೆ ಕುಳಿತು ಸಿಗರೆಟ್ ಸೇದಿದ್ದ ಸ್ಥಳ ಮಹಜರು ಹಾಗೂ ಫೋಟೋದಲ್ಲಿ ಕುಳಿತಿರುವಂತೆಯೇ ಲಾನ್ಗೆ ಕರೆದೊಯ್ದು ಮಹಜರು. ಲಾನ್ನಲ್ಲಿ ಕುಳಿತ ಕಡೆ ದರ್ಶನ್ ಮಹಜರು ನಡೆಸಿ ಹೇಳಿಕೆ. ನಂತರ ವಿಡಿಯೋ ಕರೆ ಸಂಬಂಧ ದರ್ಶನ್ ವಿಚಾರಣೆ. ವಿಡಿಯೋ ಕರೆ ಮಾಡಿದ್ದ ಆರೋಪಿ ಎಲ್ಲಿದ್ದ? ನೀವು ಆ ಸಮಯದಲ್ಲಿ ಎಲ್ಲಿದ್ರಿ? ಏನಂತ ಆ ವ್ಯಕ್ತಿ ನಿಮ್ಮನ್ನ ಕರೆದ? ನೀವು ಏನ್ ಮಾತನಾಡಿದ್ರಿ ಅಂತ ಸ್ಥಳ ಮಹಜರು. ಮಹಜರು ಮಾಡಿ ಹೇಳಿಕೆ ದಾಖಲು. ಜೈಲಿನಲ್ಲೇ ನಟ ದರ್ಶನ್ ವಿಚಾರಣೆ ಮಾಡಿ ಹೇಳಿಕೆ ಪಡೆಯಲಿರೋ ಪೊಲೀಸರು. ಎರಡು ಪ್ರಕರಣ ಸಂಬಂಧ ದರ್ಶನ್ ವಿಚಾರಣೆ, ಮಹಜರು ಹೇಳಿಕೆ ಪಡೆಯಲಿರೋ ಪೊಲೀಸರು. ದರ್ಶನ್ ವಿಚಾರಣೆಗೆ ನಿನ್ನೆ ಕೋರ್ಟ್ನಲ್ಲಿ ಅನುಮತಿ ಪಡೆದಿದ್ರು ಪೊಲೀಸರು. ದರ್ಶನ್ ರೌಡಿ ಶೀಟರ್ ವಿಲ್ಸನ್ ಗಾರ್ಡನ್ ನಾಗ, ಕುಳ್ಳ ಶ್ರೀನಿವಾಸ್, ಮತ್ತೊಬ್ಬ ಆರೋಪಿ ನಾಗರಾಜ್ ವಿಚಾರಣೆ. ಎರಡೂ ಪ್ರಕರಣದ ತನಿಖಾ ಪ್ರಕ್ರಿಯೆ ಮುಗಿದ ಬಳಿಕ ದರ್ಶನ್ ಅಂಡ್ ಗ್ಯಾಂಗ್ ಶಿಫ್ಟ್. ತನಿಖೆ ಮುಗಿಯೋ ತನಕ ನಟ ದರ್ಶನ್ ಅಂಡ್ ಗ್ಯಾಂಗ್ ParappanaAgrahara ಜೈಲಿನಲ್ಲೇ. ಇಂದು ಮಧ್ಯಾಹ್ನ ಅಥವಾ ಸಂಜೆ ವೇಳೆಗೆ ಎಲ್ಲಾ ಪ್ರಕ್ರಿಯೆ ಮುಗಿಯೋ ಸಾಧ್ಯತೆ. ಆ ವೇಳೆಗೆ ಕೊಲೆ ಕೇಸ್ನಲ್ಲಿ ದರ್ಶನ್ ನ್ಯಾಯಾಂಗ ಬಂಧನ ಕೂಡ ವಿಸ್ತರಣೆ. ಅನಂತರ ದರ್ಶನ್ ಅಂಡ್ ಪಟಾಲಂ ಇತರೆ ಜೈಲುಗಳಿಗೆ ಸ್ಥಳಾಂತರ ಮಾಡಲಾಗುತ್ತೆ. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.